ವೀಕ್ಷಕರೆಲ್ಲರಿಗೂ ನಮಸ್ಕಾರ. Money Management ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಕಳೆದ ಸಂಚಿಕೆಯ Money Management ಕಾರ್ಯಕ್ರಮದಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಕುರಿತಾಗಿ ಒಂದಷ್ಟು ಉಪಯುಕ್ತಕರವಾದಂತಹ ಮಾಹಿತಿಯನ್ನ ಪಡ್ಕೊಂಡಿದ್ವಿ. ಹೆಲ್ತ್ ಇನ್ಶೂರೆನ್ಸ್ ಅಂದ್ರೆ ಏನು, ಇದರ ಒಂದು ಕಾರ್ಯವೈಖರಿ ಹೇಗಿರುತ್ತೆ, ಇದರ ವ್ಯಾಪ್ತಿ ಏನು, ನಾವು ಸಾಮಾನ್ಯವಾಗಿ ಹೆಲ್ತ್ ಇನ್ಶೂರೆನ್ಸ್ನ ಕೊಂಡುಕೊಳ್ಳೋದ್ರಲ್ಲಿ ಎಲ್ಲಿ ಎಡವುತ್ತಾ ಇದ್ದೀವಿ, ಸಹಜವಾಗಿ ಮಾಡುವಂತಹ 8 ಎಡವಟ್ಟುಗಳ ಒಂದು ಪಟ್ಟಿಯನ್ನ ತಿಳಿಸ್ಕೊಟ್ಟಿದ್ರು. ಹಾಗೂ ಇದರಲ್ಲಿ ಇರುವಂತಹ ಕೆಲವಾರು ಕಂಡೀಷನ್ಸ್ಗಳ ಕುರಿತಾಗಿ, ಟ್ರಿಕಿ ಸಿಚುವೇಶನ್ಸ್ಗಳ ಕುರಿತಾಗಿ ಮಾಹಿತಿಯನ್ನ ಹಂಚಿಕೊಂಡಿದ್ರು. ಆದ್ರೆ ಈ ಸಂಚಿಕೆಯಲ್ಲಿ ಈ ಕುರಿತಾಗಿ ಮತ್ತಷ್ಟು ಉಪಯುಕ್ತಕರವಾದಂತಹ ಮಾಹಿತಿಯನ್ನ ಇನ್ನಷ್ಟು ಗಹನವಾಗಿ ತಿಳ್ಕೊಳ್ಳುವಂತಹ ಪ್ರಯತ್ನ ಪಡೋಣ. ಹೆಲ್ತ್ ಇನ್ಶೂರೆನ್ಸ್ ನ ಪಡ್ಕೊಳ್ಬೇಕು, ಹೊಸದಾಗಿ ಮಾಡಿಸ್ಬೇಕು ಅಂತ ಆಸಕ್ತಿ ನಿಮ್ಮಲ್ಲಿದ್ರೆ ಈ ಕಾರ್ಯಕ್ರಮ ನಿಮ್ಗೆ ಅತ್ಯಂತ ಉತ್ತಮವಾದಂತಹ ಒಂದಷ್ಟು ಸಲಹೆಯನ್ನ, ಮಾಹಿತಿ, ಮಾರ್ಗದರ್ಶನವನ್ನ ನೀಡಲಿದೆ. ಹಾಗಿದ್ರೆ ಬನ್ನಿ ಬರ್ಮಾಡ್ಕೊಳ್ಳೋಣ ಸಂಪನ್ಮೂಲ ವ್ಯಕ್ತಿಗಳನ್ನ. Dr. Bharath Chandra, business mentor ಹಾಗೂ ಸಕ್ಸಸ್ ಕೋಚ್. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಕಳೆದ ಸಂಚಿಕೆಯಲ್ಲಿ it was an eye opener. Health insurance ಅಂದ್ರೆ ಏನು ಅನ್ನೋದೇ ನಮ್ಮ ಎಷ್ಟೋ ಯೂತ್ ಪಾಪ್ಯುಲೇಷನ್ಗೆ ಗೊತ್ತಿಲ್ಲ, ಎಷ್ಟು ಜನ ಮಾಡಿಸೇ ಇಲ್ಲ ಇನ್ನ ಅನ್ನೋದು ನಮ್ಗೆ ಗೊತ್ತಾಯ್ತು. ಹೇಗೆ ನಾವು ನ್ಯಾವಿಗೇಟ್ ಮಾಡಬೇಕು ಕೆಲವಾರು ಟ್ರಿಕಿ ಸಿಚುವೇಶನ್, ಎಲ್ಲಿ ಎಡವುತ್ತಾ ಇದೀವಿ, ಎಲ್ಲ ಒಂದು ಸ್ಥೂಲ ಪರಿಚಯವನ್ನ, ಒಂದು ಸ್ಕೆಲಿಟಲ್ ಸ್ಟ್ರಕ್ಚರ್ನ ತಿಳಿಸ್ಕೊಟ್ರಿ. ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಾವು ನಿರೀಕ್ಷೆ ಮಾಡಬಹುದು, ಇದು ಹೇಗೆ ಕೆಲಸ ಮಾಡುತ್ತೆ?
ನಿಮ್ಮ ಪೀಠಿಕೆಯಲ್ಲಿ ನೀವೊಂದು ವಾಕ್ಯವನ್ನು ಹೇಳಿದ್ರಿ, ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಲಿಕ್ಕೆ ಆಸಕ್ತಿ ಇದ್ದವರು. ಇಲ್ಲಿ ಆಸಕ್ತಿ ಬರುವುದಿಲ್ಲ, ಕಡ್ಡಾಯ. ಅಂದರೆ ಚಾಯ್ಸ್ ಇಲ್ಲ, ಎಲ್ಲರೂ ಕೂಡ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಲೇಬೇಕು, option ಇಲ್ಲ, ಕಡ್ಡಾಯ.
ಮಾಡಿಸ್ಲೇಬೇಕು. So it's not an option, it has to be done by.
ನೋಡಿ, ಸರ್ಕಾರದವರು ಒಂದಷ್ಟು ಸಣ್ಣ ಮಟ್ಟಿನಲ್ಲಿ ಅವರ ಪ್ರಯತ್ನವನ್ನು ಮಾಡ್ತಿದ್ದಾರೆ. 2 ಲಕ್ಷ ಕೊಡ್ತೇವೆ, 5 ಲಕ್ಷ ಕೊಡ್ತೇವೆ, ಮತ್ತೆ ಸೀನಿಯರ್ ಸಿಟಿಸನ್ಸ್ 70 ವರ್ಷ ಮೇಲಿನವರಿಗೆ ಮೋದಿ ಅವ್ರದ್ದೊಂದು ಸ್ಕೀಮ್ ಬಂದಿದೆ, ಆಯುಷ್ಮಾನ್ ಭವ ಅಂತ, ಅದು 70 ವರ್ಷ ಮೇಲಿನವರಿಗೆ ಕವರ್ ಮಾಡ್ತಾರೆ, ಇತ್ಯಾದಿ ಇತ್ಯಾದಿ.
5 ಲಕ್ಷ ಕೊಡ್ತೇವೆ, ಆಯುಷ್ಮಾನ್ ಭಾರತ್.
ಈಗ ನಾನು ಇವತ್ತು ಕವರ್ ಮಾಡುವಂಥದ್ದು ಟೈಪ್ಸ್ ಆಫ್ ಹೆಲ್ತ್ ಇನ್ಶೂರೆನ್ಸ್.
ಹಾ
ಇದು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ನಿಮಗೆ ಬೇಕಾದಂಥ ಹೆಲ್ತ್ ಇನ್ಶೂರೆನ್ಸ್ನ ನೀವೇ ಸೆಲೆಕ್ಟ್ ಮಾಡಬೇಕು, ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ ಕನ್ಸಲ್ಟೆಂಟ್ ಒಟ್ಟಿಗೆ ಕೂತ್ಕೊಂಡು.
ಹಾ
ಇಲ್ಲಿ ನಾವೇನು ತಪ್ಪು ಮಾಡ್ತೀವಿ ಅಂತಂದರೆ, ಪಕ್ಕದ ಮನೆಯವ್ರು ಹೇಳಿದ್ದನ್ನು ಮಾಡ್ತೀವಿ, ನಮ್ಮ ರಿಲೇಟಿವ್ ಒಬ್ಬರು ಮಾಡಿದಂಥ ಇನ್ಶೂರೆನ್ಸನ್ನು ಕಾಪಿ ಮಾಡಲಿಕ್ಕೆ ಹೋಗ್ತೇವೆ. ತಪ್ಪು. ನಿಮ್ಮ ಕಂಡೀಷನ್ ಬೇರೆನೆ, ಅವರ ಕಂಡೀಷನ್ ಬೇರೆನೆ. ಇನ್ನೂ ಒಂದು ವಿನಂತಿ, ಇಂತಹ ಉಪಯುಕ್ತವಾದಂತಹ ಮಾಹಿತಿಗಳನ್ನು ಇರುವಂತಹ ಎಪಿಸೋಡ್ಗಳು ಬಂದಾಗ ನೀವು ಮಾತ್ರ ಕೇಳಿದ್ರೆ ಸಾಕಾಗೋದಿಲ್ಲ, ಇದನ್ನು ನೀವು ಇತರರಿಗೆ ಫಾರ್ವರ್ಡ್ ಮಾಡಬೇಕು.
ನಾನು ಕೇವಲ ಸೆಲ್ಫಿಶ್ ಆದರೆ ಸಾಕಾಗೋದಿಲ್ಲ, ನನಗೆ ಇನ್ಫಾರ್ಮೇಷನ್ ಬಂದರೆ ಸಾಕಾಗೋದಿಲ್ಲ, ಭಾರತದಲ್ಲಿರುವ ಎಲ್ಲರಿಗೂ ತಲುಪಬೇಕು, ಕನಿಷ್ಠ ಪಕ್ಷ ಕನ್ನಡಿಗರಾದರೂ ತಲುಪಬೇಕು. ಆದ್ದರಿಂದ ನನಗೊಂದು ಆಸೆ ಏನು ಅಂತಂದರೆ, ಹೆಲ್ತ್ ಇನ್ಶೂರೆನ್ಸ್ ಆಗಲಿ, life insurance ಆಗಲಿ, ಮುಂದಿನ ದಿನಗಳಲ್ಲಿ ನಾನು ಮಾತಾಡ್ತಿರುವಂತಹ ಮ್ಯೂಚುವಲ್ ಫಂಡ್ ಅದೇನು ಮಿಡಲ್ ಕ್ಲಾಸಿಗೆ ಒಂದು ವರದಾನ ಇದೆ, ಅವುಗಳ ಬಗ್ಗೆ ಇದ್ದ ವಿಡಿಯೋಗಳನ್ನು ಎಲ್ಲರಿಗೂ ನೀವು ಫಾರ್ವರ್ಡ್ ಮಾಡಬೇಕಾಗತ್ತೆ. ಈಗ ಇನ್ಶೂರೆನ್ಸ್ನಲ್ಲಿ ಟೈಪ್ಸ್ ಬಗ್ಗೆ ಮಾತಾಡಿದ್ರೆ, ಮೊದಲನೇದ್ದು ಫ್ಯಾಮಿಲಿ ಫ್ಲೋಟರ್ ಹೆಲ್ತ್ ಇನ್ಶೂರೆನ್ಸ್. ಇದು ಪ್ರೈವೇಟ್ ಕಂಪನಿಗಳು ಮಾರುಕಟ್ಟೆಗೆ ಬಂದ ಮೇಲೆ ಸ್ಟಾರ್ಟ್ ಮಾಡಿದಂಥ ಹೊಸ ಹೊಸ ಟೈಪ್ ಆಫ್ ಇನ್ಶೂರೆನ್ಸ್. ಮೊದಲು ಸರ್ಕಾರದವ್ರು ಮಾಡಬೇಕಾದ್ರೆ ಅದ್ರ ಬಗ್ಗೆ ಯಾರೂ ಗಮನ ಹರಿಸಿರಲಿಲ್ಲ. ಉದಾಹರಣೆಗೆ ನಿಮಗೀಗ 35 ವರ್ಷ, ಮದುವೆ ಆಗಿದೆ, ಇಬ್ಬರು ಮಕ್ಕಳಿದ್ದಾರೆ. ನೀವು ಪ್ರತಿಯೊಬ್ಬರಿಗೂ ಇನ್ಶೂರೆನ್ಸು ತೆಗೆದುಕೊಳ್ಳುವ ಅಗತ್ಯತೆ ಇಲ್ಲ. ಅದರ ಬದಲಾಗಿ ನೀವು ಫ್ಯಾಮಿಲಿ ಫ್ಲೋಟರ್ ತಗೊಂಡ್ರೆ ನೀವು ನಿಮ್ಮ ಮಡದಿ ಮತ್ತು ಇಬ್ಬರು ಮಕ್ಕಳಿಗೆ ಕವರಾಗಿ ಹೋಗುತ್ತೆ. ನೀವು ನನಗೆ 3 ಲಕ್ಷ ಇನ್ಶೂರೆನ್ಸ್ ಅಂತ ಮಾಡಿಸ್ಕೊಂಡ್ರೆ, ಕುಟುಂಬದಲ್ಲಿ ಯಾರಾದರೂ ಒಬ್ಬರು ಕಾಯಿಲೆ ಬಿದ್ದು 3 ಲಕ್ಷದವರೆಗೂ ಖರ್ಚಾದರೆ ಅದನ್ನು ಸಂಪೂರ್ಣವಾಗಿ ಹೆಲ್ತ್ ಇನ್ಶೂರೆನ್ಸ್ ಕಂಪನಿಯವರು ನಿಮ್ಮ ಪರವಾಗಿ ಭರಿಸಿಕೊಡ್ತಾರೆ. ಅಕಸ್ಮಾತು ಕುಟುಂಬದಲ್ಲಿ ಇಬ್ಬರಿಗೇನಾದರೂ ಅದೇ ವರ್ಷದಲ್ಲಿ ಕಾಯಿಲೆ ಆಯಿತು ಅಂತಂದರೆ 4 ಲಕ್ಷ 5 ಲಕ್ಷ ಬಂದರೆ ಕೈಯಿಂದ ಕಟ್ಟಬೇಕಾಗುತ್ತೆ. ಆದರೆ ಈ ಫ್ಯಾಮಿಲಿ ಫ್ಲೋಟರ್ನ ಮುಖ್ಯವಾದಂತಹ ಒಂದು ಕಾನ್ಸೆಪ್ಟ್ ಏನು ಅಂತಂದರೆ, ಕುಟುಂಬದಲ್ಲಿ ಇರುವವರು ಎಲ್ಲರೂ ಒಟ್ಟಿಗೆ ಕಾಯಿಲೆ ಬೀಳಲ್ಲ. ಇದಕ್ಕೆ ನಾವು ಫ್ಯಾಮಿಲಿ ಫ್ಲೋಟರ್ ಅಂತ ಕರಿತೇವೆ. ಎರಡನೆಯ ಒಂದು ಟೈಪ್ ಏನು ಅಂತಂದರೆ pre existing disease cover plans. ಈಗ ನಿಮಗೆ ಒಂದು ಡಯಾಬಿಟಿಸ್ ಇದೆ, ಕಿಡ್ನಿ ಫೇಲ್ಯೂರ್ ಇದೆ ಅಂತಹ ಸಂದರ್ಭದಲ್ಲಿ ಆ ಬಗ್ಗೆ ಒಂದು ಇನ್ಶೂರೆನ್ಸ್ನ ನೀವು ತಗೊಳ್ಬೋದು. ಸ್ಪೆಸಿಫಿಕ್ ಆಗಿ ಕಿಡ್ನಿಗೋಸ್ಕರ ತೆಗೆದುಕೊಂಡದ್ದು, ಡಯಾಬಿಟಿಸ್ಗೋಸ್ಕರ ತೆಗೆದುಕೊಂಡದ್ದು, ಮತ್ತು ಇನ್ನೊಂದು 2-3 ವರ್ಷ ಹೋದ್ಮೇಲೆ ಕಿಡ್ನಿ ಅಲ್ಲದೇ ನಿಮಗೇನಾದರೂ ಜಾಯಿಂಟ್ ಪೇನ್ ಬಂತು, ಇಲ್ಲ ಕಣ್ಣಿನ ಪ್ರಾಬ್ಲಮ್ ಬಂದರೆ ಅದನ್ನು ಕೂಡ ಸೇರಿಸ್ಕೊಂಡು ಹೋಗ್ಬೋದು. ಆ ಪೀರಿಯಡ್ ವೇಟಿಂಗ್ ಪೀರಿಯಡ್ ಇರುತ್ತೆ. ಈಗ ಮೂರನೇದ್ದು ಸೀನಿಯರ್ ಸಿಟಿಸನ್ಸ್ ಹೆಲ್ತ್ ಇನ್ಶೂರೆನ್ಸ್. ಇಲ್ಲಿ ಮನೆಯಲ್ಲಿರುವಂಥ ಸೀನಿಯರ್ ಸಿಟಿಸನ್ಗೆ ಒಬ್ಬೊಬ್ಬರಾಗಿ ನಾವು ಅವರಿಗೆ ಇನ್ಶೂರೆನ್ಸನ್ನು ತಗೊಳ್ಬೋದು. ಇರ್ಡಾ ಅಂತ ಬರುತ್ತೆ, IRDAI, Insurance Regulatory Development Authority of India. ಅವರು ರೂಲ್ಸ್ ರೆಗ್ಯುಲೇಷನ್ ಮಾಡಿದ್ದಾರೆ. ಮಿನಿಮಮ್ ಏಜು 65 ವರ್ಷದವರೆಗೂ ನಾವು ನಮ್ಮನ್ನು ಇನ್ಶೂರೆನ್ಸ್ ಮಾಡಿಸ್ಕೋಬೋದು. ಗರಿಷ್ಠ ಆಮೇಲೆ ಮಾತಾಡೋಣ.
ಈಗ ನಾಲ್ಕನೆಯ ಟೈಪು ಮೆಟರ್ನಿಟಿ ಹೆಲ್ತ್ ಇನ್ಶೂರೆನ್ಸ್. ಸಾಮಾನ್ಯವಾಗಿ ಜನ ಇದನ್ನು ಮಾಡಿಸಿರೋದಿಲ್ಲ. ಆಗ
ಕೆಲಸಗಳಲ್ಲಿ ನಿರತವಾಗಿದ್ರೆ ಸಂಸ್ಥೆ ಮಾಡಿಸಿರುತ್ತೆ.
ಮಾಡಿಸಿರುತ್ತೆ, ಸಂಸ್ಥೆ ಮಾಡಿಸಿರಬಹುದು, ಅದು ನೀವು ಚೆಕ್ ಮಾಡ್ಕೋಬೇಕು. ನಮ್ಮಲ್ಲಿ ಬಹಳ ಜನ ಕಾರ್ಯಾಗಾರಕ್ಕೆ ಬರ್ತಾರೆ, ಹೆಲ್ತ್ ಇನ್ಶೂರೆನ್ಸ್ ಅಂತ ಕೇಳಿದಾಗ ಇದೆ ಅಂತಾರೆ, ಆಮೇಲೆ ಯಾವುದು ಅಂತ ಕೇಳಿದಾಗ ಕಂಪನಿ ಅಂತಾರೆ. ಕಂಪನಿಯಲ್ಲಿ ಎಷ್ಟು ನಿಮಗೆ ಸಮ್ ಅಶ್ಯೂರ್ಡ್ ಇದೆ ಅಥವಾ ಅಶ್ಯೂರೆನ್ಸ್ ಇದೆ ಹೆಲ್ತ್ ಇನ್ಶೂರೆನ್ಸ್ಗೆ ಅಂತಂದರೆ ಗೊತ್ತಿಲ್ಲ, ಮತ್ತು ಬೇರೆ ಏನೇನು ಕಂಡೀಷನ್ ಇದೆ ಗೊತ್ತಿಲ್ಲ, ಯಾಕಂದರೆ ಒಮ್ಮೆಯೂ ಕೂಡ ಅದನ್ನು ತೆಗೆದು ಓದಿಲ್ಲ.
ಹ್ಮ್ ಹ್ಮ್
ಈಗ ನೀವು ಫ್ಯಾಮಿಲಿ ವೇಗೆ ಹೋಗ್ತೀರಿ ಅಂತಂದರೆ, ನಿಮ್ಮ ಹೆಂಡತಿ ಪ್ರೆಗ್ನೆಂಟ್ ಆಗ್ತಾರೆ ಅಂತಂದರೆ ಆವಾಗ ನೀವು ಮೆಟರ್ನಿಟಿ ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಬೋದು.
ಹ್ಮ್ ಹ್ಮ್
ಆವಾಗ ಆ ಅಡಿಷ್ನಲ್ ಎಕ್ಸ್ಪೆನ್ಸಸ್ ಏನಿದೆ, ನಾರ್ಮಲ್ ಡೆಲಿವರಿ ಇರ್ಬೋದು, ಸಿಸೇರಿಯನ್ ಇರ್ಬೋದು, ಅದಕ್ಕಿರುವ ದುಡ್ಡನ್ನು ಹೆಲ್ತ್ ಇನ್ಶೂರೆನ್ಸ್ ಕಂಪನಿಯವರು ಕೊಡ್ತಾರೆ. ಅದಲ್ಲದೇ ಆ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಬೇಕಾದಂತಹ ಆ್ಯಂಬುಲೆನ್ಸಿನ ಖರ್ಚು ಎಲ್ಲವನ್ನು ಅವರೇ ನೋಡ್ಕೊಳ್ತಾರೆ,
ಹ್ಮ್ ಹ್ಮ್ ಸೊ ಸೆಕೆಂಡರಿ ಚಾರ್ಜಸ್ಸು ಇದರಲ್ಲಿ ಕವರ್ ಆಗುತ್ತೆ, ಓಕೆ.
ಕವರ್ ಆಗೋಗುತ್ತೆ. ಐದನೆಯ type of health insurance hospital daily cash benefit plans.
ಹ್ಮ್ ಹ್ಮ್
ನೀವೀಗ ಕಾಯಿಲೆ ಬಿದ್ದಿದ್ದೀರಿ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀರಿ, 15 ದಿನ ಹಾಸ್ಪಿಟ್ಲಲ್ಲಿ ಇದ್ದೀರಿ. ಆ ಸಂದರ್ಭದಲ್ಲಿ ನೀವೇನಾದರೂ ಒಬ್ಬ ಡೈಲಿ ವೇಜರ್ ಆಗಿದ್ದರೆ ಅಥವಾ ಪ್ರೊಫೆಷ್ನಲ್ ಆಗಿದ್ದರೆ 15 ದಿನ ನಿಮಗೆ ಇನ್ಕಮ್ನಲ್ಲಿ ಕಟೋತ್ರಿ ಆಗುತ್ತೆ.
ಹ್ಮ್
ಅಂತಹ ಸಂದರ್ಭದಲ್ಲಿ ಈ ಪರ್ಟಿಕ್ಯುಲರ್ ಸ್ಕೀಮ್ನಲ್ಲಿರುವಂತಹ ಇನ್ಶೂರೆನ್ಸನ್ನು ನೀವು ತೆಗೆದುಕೊಂಡಿದ್ರೆ ಹಾಸ್ಪಿಟ್ಲಲ್ಲಿ ಇರುವಷ್ಟು ಸಮಯ ಪ್ರತಿದಿನಕ್ಕೆ 1,000 ಅಂತ ನೀವೇನಾದರೂ ಅವರೊಟ್ಟಿಗೆ ಒಪ್ಪಂದವನ್ನು ಮಾಡಿಕೊಂಡ್ರೆ 15 ದಿವಸಕ್ಕೆ 15,000 ನಿಮ್ಮದಾಗುತ್ತೆ.
ಇದು ಯಾವ ಸಮಯಕ್ಕೆ ಹೋಗಿ ಅವ್ರ ಹತ್ರ ನಾವು ತಿಳಿಸ್ಬೇಕಾಗತ್ತೆ?
ಇದೆಲ್ಲವನ್ನು ಕೂಡ ನಾವು ಇನ್ಶೂರೆನ್ಸ್ ಮಾಡಿಸುವಾಗ ಯೋಚನೆ ಮಾಡಬೇಕು. ಅದಕ್ಕೋಸ್ಕರ ಹೇಳಿದೆ, ಇನ್ಶೂರೆನ್ಸ್ ಕನ್ಸಲ್ಟೆಂಟ್ನ ರೋಲು ಬಹಳ ಇಂಪಾರ್ಟೆಂಟ್. ಈಗ ನೀವು ಸೆಲ್ಫ್ ಎಂಪ್ಲಾಯ್ಡ್ ಪ್ರೊಫೆಷನಲ್ ಆಗಿದ್ರಿ, ಕಾರ್ಪೆಂಟ್ರು, ಪ್ಲಂಬರು, ಇಲ್ಲ ಮೇಸನ್, ಇಲ್ಲ ಡಾಕ್ಟರ್ ಆಗಿದ್ದೀರಿ, ಇಲ್ಲ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇದ್ರಿ, ನೀವು ಹೋಗದಿದ್ರೆ ಬಿಸ್ನೆಸ್ ಆಗೋದಿಲ್ಲ ಅಂತಿದ್ರೆ ಇದನ್ನು ಕೂಡ ಕನ್ಸಿಡರ್ ಮಾಡ್ಬೋದು.